ಈ ಕಾರ್ಯಕ್ರಮದ ಪ್ರಾಯೋಜಕರು ಯುವಂ ಯುಗಂ KANNADA ಮಾಸಿಕ ಪತ್ರಿಕೆ.
ನಮಸ್ಕಾರ ವೀಕ್ಷಕರೇ, ಶ್ರೀಗರಿ ವಾರ್ತೆಗರಿಗೆ ಸ್ವಾಗತ. ನಾನು ನಿಮ್ಮ ಗ್ರಹೇಶ್ವರ ಗಾರುಡಿಗೇಂದ್ರ.
ಅಂತಂದ್ರು ಬಂತ? ಪೆಟ್ರೋಲ್ ಬೆಲೆ ಏನಾಯ್ತು? ಡೀಸೆಲ್ ಬೆಲೆ ಏನಾಯ್ತು? ಗ್ಯಾಸ್ ಬೆಲೆ ಏನಾಯ್ತು? ಗೊಬ್ಬರ ಬೆಲೆ ಏನಾಯ್ತು? ಡಾಲರ್ಸ್ ಬೆಲೆ ಏನಾಯ್ತು? ಡಾಲರ್ಸ್ ಬೆಲೆ ರೂಪಾಯಿ ಮೌಲ್ಯ ಹೆಚ್ಚು ಮಾಡ್ತೀನಿ, ಡಾಲರ್ಸ್ ಬೆಲೆ ಕಡಿಮೆ ಮಾಡ್ತೀನಿ ಅಂತ ಹೇಳಿದವರು ಇವತ್ತಿನವರೆಗೆ ಮಾಡ್ಲಿಕ್ಕಾಗ್ಲಿಲ್ಲ. ಮಾಡಿದ್ರ? ಮಾಡಿದ್ರ? ಮತ್ತೆ ಯಾವುದನ್ನ ರೈತರ ಆದಾಯ ದುಪ್ಪಟ್ಟು ಮಾಡಿಬಿಡ್ತೇನೆ 5 ವರ್ಷದಲ್ಲಿ. ಭಾರತದ ಆರ್ಥಿಕತೆಯನ್ನ 5 ಟ್ರಿಲಿಯನ್ ಡಾಲರ್ಗೆ ತಗೊಂಡು ಹೋಗ್ಬಿಡ್ತೀನಿ. ಆಯ್ತಾ? ಆಯ್ತಾ? ಯುವಕರಿಗೆ, ಯುವತಿಯರಿಗೆ ಪ್ರತಿ ವರ್ಷ 2 ಕೋಟಿ ಉದ್ಯೋಗವನ್ನು ಸೃಷ್ಟಿ ಮಾಡ್ತೇನೆ. ಮಾಡಿದ್ರ? ಮಾಡ್ಲಿಲ್ಲ. ಮಾಡಿದ್ರ? 10 ವರ್ಷ ಆಯ್ತು, 20 ಕೋಟಿ ಉದ್ಯೋಗ ಸೃಷ್ಟಿಯಾಗಬೇಕಾಗಿತ್ತು. ಮಾಡಿದ್ರ? ಮಾಡ್ಲಿಲ್ಲ. ಮತ್ ನರೇಂದ್ರ ಮೋದಿ ಅವರು ಸುಳ್ಳು ಹೇಳಿದಾರ, ಸತ್ಯ ಹೇಳಿದಾರ? ನುಡಿದಂತೆ ನಡೆದಿದಾರ ಇಲ್ವಾ? ಅವ್ರಿಗೆ ಓಟ್ ಹಾಕ್ಬೇಕಾ? ಬಿಜೆಪಿಗೆ ಓಟ್ ಹಾಕ್ಬೇಕಾ? ನಾನು ಇದನ್ನ ಚುನಾವಣೆಗೋಸ್ಕರವಾಗಿ ಹೇಳ್ತಾ ಇರ್ತಕ್ಕಂಥ ಮಾತುಗಳಲ್ಲ ಇವು. ಚುನಾವಣೆಗೋಸ್ಕರ ಸುಳ್ಳು ಆರೋಪಗಳನ್ನ ಬಿಜೆಪಿ ವಿರುದ್ಧ ಮಾಡ್ತಾ ಇಲ್ಲ. ಇವೆಲ್ಲವೂ ಕೂಡ ಸತ್ಯವಾದವು, ಸತ್ಯವಾದವು, ಸತ್ಯವಾದವು. ಅದಕ್ಕೆ ನಾನು ನಮ್ಮ ಕಾರ್ಯಕರ್ತರಿಗೆ ಅನೇಕ ಕಡೆಗಳಲ್ಲಿ ಹೇಳಿದ್ದೇನೆ, ಬಿಜೆಪಿಯವರ ರೀತಿ ಸುಳ್ಳು ಹೇಳಕ್ ಹೋಗ್ಬೇಡಿ. ನಾವು ಏನ್ ಮಾಡಿದ್ದೀವಿ ಆ ಸತ್ಯವನ್ನ ಜನರಿಗೆ ಮುಟ್ಟಿಸ್ತಕ್ಕಂಥ ಕೆಲಸವನ್ನ ಮಾಡಿ. ನಾವೇನ್ ಮಾಡಿದ್ದೀವಿ? ಬಿಜೆಪಿ ಏನ್ ಸುಳ್ಳು ಹೇಳಿದ್ದಾರೆ, ನರೇಂದ್ರ ಮೋದಿ ಏನ್ ಸುಳ್ಳು ಹೇಳಿದ್ದಾರೆ, ಅದನ್ನು ತಿಳಿಸಿ. ನಾವೇನ್ ಮಾಡಿದೀವಿ? ಆ ಮಾಡಿರ್ತಕ್ಕಂಥ ಸತ್ಯವನ್ನ ಜನರಿಗೆ ಹೇಳಿ. ಸುಳ್ಳು ಹೇಳಕ್ ಹೋಗ್ಬೇಡಿ, ಸುಳ್ಳು ಹೇಳಬಾರದು ಸಾರ್ವಜನಿಕವಾಗಿ. ನಮ್ಮ ಸರ್ಕಾರ 2013ರಿಂದ 18ರವರೆಗೆ ಇತ್ತು. ನಾವು 165 ಭರವಸೆಗಳನ್ನ ಕೊಟ್ಟಿದ್ದು. ನಾನೇ ಮುಖ್ಯಮಂತ್ರಿಯಾಗಿದ್ದೆ. ಆ 165 ಭರವಸೆಗಳಲ್ಲಿ 158 ಭರವಸೆಗಳನ್ನು ಈಡೇರಿಸಿತು.
158 ಭರವಸೆಗಳನ್ನು ಈಡೇರಿಸಿದರು. ಅನ್ನಭಾಗ್ಯ, ಕ್ಷೀರಭಾಗ್ಯ, ಕೃಷಿ ಭಾಗ್ಯ, ಪಶು ಭಾಗ್ಯ, ಶಾದಿ ಭಾಗ್ಯ, ಶೂ ಭಾಗ್ಯ, ಇಂದಿರಾ ಕ್ಯಾಂಟೀನ್, ಸಾಲ ಮನ್ನಾ ಮಾಡುವುದದ್ದು, ಮೈತ್ರಿ, ಮನಸ್ವಿನಿ ಎಲ್ಲ ಕಾರ್ಯಕ್ರಮಗಳನ್ನು ಕೂಡ ಜಾರಿ ಮಾಡಿದ್ರು. 5 ವರ್ಷದಲ್ಲಿ ಜಾರಿ ಮಾಡಿದ್ರು. ಇವತ್ತು ಹೆಮ್ಮೆಯಿಂದ ಹೇಳ್ತೇನೆ, ಹೆಮ್ಮೆಯಿಂದ ಹೇಳ್ತೇನೆ, ನುಡಿದಂತೆ ನಡೆದಿದ್ದೇವೆ, ಕೊಟ್ಟ ವಚನಗಳನ್ನು ಈಡೇರಿಸಿದ್ದೇವೆ, ಕೊಟ್ಟ ವಚನಗಳನ್ನು ಈಡೇರಿಸಿದ್ದೇವೆ. ನಾನು ಇದನ್ನ ಯಾವುದೇ ವೇದಿಕೆ ಮೇಲೆ ಅನೇಕ ಸಾರಿ ಕರೆದಿದ್ದೀನಿ, ಬನ್ನಿ ಒಂದೇ ವೇದಿಕೆಗೆ ಚರ್ಚೆ ಮಾಡೋಣ. ಮೊನ್ನೆ ನಿರ್ಮಲಾ ಸೀತಾರಾಮನ್ ಬಂದಿದ್ರು ಇಲ್ಲಿ, Mysuru ಇನಲ್ಲಿ ಎಂತೆದೋ ಇಂಟೆಲೆಕ್ಚುಯಲ್ಸ್ ಫೋರಂ. ನಾನು ಕೇಳ್ತೀನಿ, ಈಗಾಗಲೇ ನಮ್ಮ ಕೃಷ್ಣ ಬೈರೇಗೌಡರು ಹೇಳಿದ್ದಾರೆ, ಒಂದೇ ವೇದಿಕೆ ಬರೀ ಎಷ್ಟು ಸುಳ್ಳು ಹೇಳೋದು, ಒಂದೇ ವೇದಿಕೆ ಬರೀ ಚರ್ಚೆ ಮಾಡೋಣ. Let the people know what is the truth, what is not the truth. ಗೊತ್ತಾಗಲಿ. ಎಲ್ಲ KARNATAKA ಕ್ಕೆ ಎಲ್ಲ ಏನೂ ಕೊಡಬೇಕಾಗಿಲ್ಲ, ಎಲ್ಲನೂ ಕೊಟ್ಬಿಟ್ಟಿದ್ದೇವೆ. ನಾವು ದುಡ್ಡು ಕೇಳ್ತಾ ಇರೋದು ಗ್ಯಾರಂಟಿಗಳಿಗೆ. ಗ್ಯಾರಂಟಿಗಳಿಗೆ ಒಂದು ಪೈಸೆನೂ ಕೊಡಬೇಡಮ್ಮ, ಗ್ಯಾರಂಟಿಗಳಿಗೆ ಒಂದು ಪೈಸೆನೂ ಕೊಡಬೇಡಮ್ಮ. ನರೇಂದ್ರ ಮೋದಿಜಿ, ಒಂದ್ ಪೈಸೆನೂ ಕೊಡಬೇಡಿ ಗ್ಯಾರಂಟಿಗಳಿಗೆ. ಈ ವರ್ಷ 23-24ನೇ ವರ್ಷ 36,000 ಕೋಟಿ ರೂಪಾಯಿಗಳನ್ನ ಗ್ಯಾರಂಟಿ ಯೋಜನೆಗಳಿಗೆ ಖರ್ಚು ಮಾಡಿದ್ದೇವೆ. ಒಂದ್ ಪೈಸಾ ಕೇಂದ್ರದಿಂದ ಕೇಳಿಲ್ಲ. ಮುಂದಿನ ವರ್ಷಕ್ಕೆ ಗ್ಯಾರಂಟಿ ಯೋಜನೆಗಳಿಗೆ 52,009 ಕೋಟಿ ರೂಪಾಯಿಗಳನ್ನ ಬಜೆಟ್ನಲ್ಲಿ ತೆಗೆದಿಟ್ಟಿದ್ದೇವೆ. 52,009 ಕೋಟಿ, 52,009 ಕೋಟಿ. ಸುಳ್ಳು ಹೇಳೋದು ಬಿಜೆಪಿಯವರು. ಹೆಂಗೆ ಅಂತಂದ್ರೆ, ಆ ನರೇಂದ್ರ ಮೋದಿಯವರು ಕಾಗೆ ಬೆಳಗಿದೆ ಅಂದ್ರೆ ಬೆಳಗಿದೆ ಅನ್ನೋದು, ನಾಯಿಗೆ ಬಾಲನೇ ಇಲ್ಲ ಅಂದ್ರೆ ಬಾಲ ಇಲ್ಲ ಅಂತದ್ದು.
ಇಲ್ಲಿ ಬಿಜೆಪಿಯವರು ನರೇಂದ್ರ ಮೋದಿ ಅವರು ಏನ್ ಹೇಳ್ತಾರೆ, ಅದಕ್ಕೆ ತಮಟೆ ಹೊಡೆಯೋದು. ನಾನು ಕೇಳ್ತೀನಿ ನಿರ್ಮಲಾ ಸೀತಾರಾಮನ್ ಅವರಿಗೆ, ಮಿಸಸ್ ನಿರ್ಮಲಾ ಸೀತಾರಾಮನ್, ನಿಮ್ಮ ಬಜೆಟ್ ನಲ್ಲಿ ಏನ್ ಹೇಳಿದೆ? 2023-24ರ ಬಜೆಟ್ ನಲ್ಲಿ ಏನ್ ಹೇಳಿದೆ? ಅವರು ಬಜೆಟ್ ನಲ್ಲಿ ಹೇಳಿದ್ರು, ಅಪ್ಪರ್ ಭದ್ರಾ ಪ್ರಾಜೆಕ್ಟ್ಗೆ 5,300 ಕೋಟಿ ಕೊಡ್ತೀವಿ ಅಂತ ಹೇಳಿದ್ರು. Is it not a fact or not? ನಾನು ಇವತ್ತು ಬಜೆಟ್ ಪುಸ್ತಕ ತಗೊಬಂದಿಲ್ಲ. ನಿರ್ಮಲಾ ಸೀತಾರಾಮನ್ ಅವರು ಕೇಂದ್ರದ ಬಜೆಟ್ ನಲ್ಲಿ ಏನ್ ಘೋಷಣೆ ಮಾಡಿದ್ದಾರೆ, 5,300 ಕೋಟಿ ರೂಪಾಯಿಯನ್ನ ಅಪ್ಪರ್ ಭದ್ರಾ ಪ್ರಾಜೆಕ್ಟ್ಗೆ ಕೊಡ್ತೀವಿ ಅಂತ ಹೇಳಿದ್ರು. ಈ ವರ್ಷ 23-24 ಮುಗೀತಾ ಬಂತು ಮಾರ್ಚ್, ಇನ್ನೆಷ್ಟು ದಿನ ಇದೆಯಪ್ಪ ಇವತ್ತೆಷ್ಟು? ಈ ವರ್ಷ ಒಂದೇ ಒಂದ್ ಪೈಸೆ ಬಂದಿಲ್ಲ. ನಿರ್ಮಲಾ ಸೀತಾರಾಮನ್ ಅವರೇ, ಇದು ಸುಳ್ಳ ನಿಜವ? ನೀವೇನಾದ್ರು ದೇವ್ರ ಮೇಲೆ ನಂಬಿಕೆ ಇದ್ರೆ ದೇವ್ರ ಮೇಲೆ ಪ್ರಮಾಣ ಮಾಡಿ ಹೇಳಿ ನೋಡೋಣ, ಹೇಳಿ ನೋಡೋಣ. ನಾನು ದೇವ್ರ ಮೇಲೆ ಪ್ರಮಾಣ ಮಾಡೋದನ್ನ ಮಾಡಲ್ಲ ನಾನು ಯಾವಾಗಲೂ ಕೂಡ. ಆದರೂ ಸತ್ಯ ಹೇಳ್ತಾ ಇದ್ದೇನೆ. ನಿರ್ಮಲಾ ಸೀತಾರಾಮನ್ ಅವರ ಬಜೆಟ್ ಓದಿದಾರಲ್ಲ, ಅದನ್ನು ಬೇಕಾದ್ರೆ ನಿಮ್ಮ ಮುಂದೆ ಅದನ್ನ ಪ್ರದರ್ಶನ ಮಾಡ್ತೇನೆ ನಾನು. 5,300 ಕೋಟಿ ಕೊಡ್ತೀವಿ ಅಂದ್ರು ಒಂದು ರೂಪಾಯಿ ಕೊಡ್ಲಿಲ್ಲ, ಒಂದು ರೂಪಾಯಿ ಕೊಡ್ಲಿಲ್ಲ. ಮಿಸಸ್ ನಿರ್ಮಲಾ ಸೀತಾರಾಮನ್ 5 ತಿಂಗಳಾಯ್ತು, 18,171 ಕೋಟಿ ಬರಗಾಲಕ್ಕೆ ದುಡ್ಡು ಕೇಳಿ ಮೆಮೊರಾಂಡಮ್, 3 ಮೆಮೊರಾಂಡಮ್ಗಳನ್ನು ಕೊಟ್ಟು 5 ತಿಂಗಳಾಯ್ತು, 5 ತಿಂಗಳಾಯ್ತು. ಇನ್ನು ನಿರ್ಮಲಾ ಸೀತಾರಾಮನ್ ಅವರು ಭೇಟಿ ಮಾಡಾಯ್ತು, ಕೃಷ್ಣ ಬೈರೇಗೌಡರು. ನಾನು ಪ್ರಧಾನಮಂತ್ರಿಗಳನ್ನು ಭೇಟಿ ಮಾಡಿದೆ ಡಿಸೆಂಬರ್ 19, 20ನೇ ತಾರೀಕು ಅಮಿತ್ ಶಾ ಅವರನ್ನು ಭೇಟಿ ಮಾಡಿದೆ. ಭೇಟಿ ಮಾಡಿ ನಾವು 3 ಮೆಮೊರಾಂಡಮ್ ಕೊಟ್ಟಿದ್ದೀವಿ. 240 ತಾಲೂಕುಗಳಲ್ಲಿ 223 ತಾಲೂಕುಗಳು ಬರಗಾಲದಿಂದ ಇದ್ದಾವೆ. NDRF ನಿಂದ ಪರಿಹಾರ ಕೊಡಿ, ನಮ್ಮ ರೈತರು ಕಷ್ಟದಲ್ಲಿದ್ದಾರೆ, ಕಣ್ಣೀರಲ್ಲಿ ಕೈ ತೊಳಿತಾ ಇದ್ದಾರೆ, ಇನ್ಪುಟ್ ಸಬ್ಸಿಡಿ ಕೊಡಬೇಕು ಅವರಿಗೆ. ಇವತ್ತಿನವರಿಗೆ 1 ರೂಪಾಯಿ ಬಿಡುಗಡೆ ಮಾಡಲಿಲ್ಲ.
I am not joking, I am not lying. ತೋರಿಸಬೇಕಾದ್ರೆ ಇಷ್ಟು ದುಡ್ಡುಗಳು ಬಿಡುಗಡೆ ಮಾಡಿದೀವಿ ಅಂತ ಹೇಳಿ ನೋಡ. 71 ಕೋಟಿ, ಅದ್ರಲ್ಲಿ 1 ರೂಪಾಯಿ ಬಿಡುಗಡೆ ಮಾಡಿದ್ಯಾ ತಾಯಿ? 1 ರೂಪಾಯಿ ಬಿಡುಗಡೆ ಮಾಡಿದ್ಯಾ? ಯಾಕೆ ಸುಳ್ಳು ಹೇಳ್ತೀರಿ? ಯಾಕೆ ಸುಳ್ಳು ಹೇಳ್ತೀರಿ? KARNATAKAದ ಜನರನ್ನ ನೀವು ಅತ್ಯಂತ ಅಲಕ್ಷ್ಯದಿಂದ ನೋಡ್ತಾ ಇದ್ದೀರಿ. KARNATAKAಕ್ಕೆ ಮಲತಾಯಿ ಧೋರಣೆಯನ್ನು ತೋರ್ತಾ ಇದ್ದೀರಿ. ನಿರ್ಮಲಾ ಸೀತಾರಾಮನ್ ಅವರೇ, 15ನೇ ಹಣಕಾಸಿನ ಆಯೋಗದಲ್ಲಿ, 15ನೇ ಹಣಕಾಸಿನ ಆಯೋಗದಲ್ಲಿ ನಮಗೆ 15ನೇ ಹಣಕಾಸಿನ ಆಯೋಗದ ಅಧ್ಯಕ್ಷರು ಅನ್ಯಾಯ ಆಗಿದೆ KARNATAKAಕ್ಕೆ ಅಂತೇಳಿ 5,495 ಕೋಟಿ ಶಿಫಾರಸು. 5,495 ಕೋಟಿ 1 ರೂಪಾಯಿ ಕೊಟ್ರ? ಕೊಡ್ಲಿಲ್ಲ, ಇವತ್ತವರೆಗೂ ಕೊಡ್ಲಿಲ್ಲ. ಅದಲ್ಲದೆ ಬೆಂಗಳೂರಿನ ಕೆರೆಗಳ ಅಭಿವೃದ್ಧಿಗೆ 3,000 ಕೋಟಿ, ಪೆರಿಫೆರಲ್ ರಿಂಗ್ ರೋಡ್ಗೆ 3,000 ಕೋಟಿ, ಒಟ್ಟು 11,495 ಕೋಟಿ. 1 ರೂಪಾಯಿ ಕೊಡ್ಲಿಲ್ಲ ತಾಯಿ. ಯಾಕೆ ಸುಳ್ಳು ಹೇಳಿದ್ದೀರಿ? ಯಾಕಮ್ಮ ಸುಳ್ಳು ಹೇಳಿದ್ರಿ? KARNATAKA ರಾಜ್ಯಕ್ಕೆ ಅನ್ಯಾಯ ಅಲ್ವಾ? ಅವರ ತಾಳಕ್ಕೆ ತಕ್ಕಂತೆ ಕುಣಿತಾ ಇದ್ದಾರಲ್ಲ ಬಿಜೆಪಿಯವರು ಇಲ್ಲಿ. ಬಿಜೆಪಿಯವರು ಕುಣಿತಾ ಇದ್ದಾರಲ್ಲ, ಇವರು 7 ಕೋಟಿ ಕನ್ನಡಿಗರಿಗೆ ಮಾಡ್ತಕ್ಕಂಥ ದ್ರೋಹ ಅಲ್ವಾ? ದ್ರೋಹನ ಅಲ್ಲ, ದ್ರೋಹ, ದ್ರೋಹ. You BJP people ಇದಾರಲ್ಲ, ಇವ್ರಿಗೆ ಚೀಟ್ ಮಾಡ್ತಾ ಇದ್ದಾರೆ ಕನ್ನಡಿಗರಿಗೆ, ಕನ್ನಡಿಗರಿಗೆ ಚೀಟ್ ಮಾಡ್ತಾ ಇದ್ದಾರೆ. ಅದಕ್ಕೆ ನಾನು ಕೋರ್ಟ್ಗೆ ಹೋಗಿದ್ದೀನಿ, ಸುಪ್ರೀಂ ಕೋರ್ಟ್ಗೆ ಹೋಗಿದ್ದೀನಿ. ಸುಪ್ರೀಂ ಕೋರ್ಟ್ಗೆ ಹೋಗಿರೋದು ಯಾಕಂತಂದ್ರೆ ಇವತ್ತವರೆಗೆ 5 ತಿಂಗಳಾಯ್ತು NDRF ಇಂದ 5 ಪೈಸೆ ಕೊಡ್ಲಿಲ್ಲ. ಒಂದ್ ತಿಂಗಳಲ್ಲಿ ಕೊಡ್ಬೇಕು ಅಂತ ಇದೆ ಕಾನೂನಲ್ಲಿ, ಒಂದ್ ತಿಂಗಳಲ್ಲಿ ಕೊಡ್ಬೇಕು ಅಂತ ಇದೆ. ಇವತ್ತಿನವರೆಗೆ ನಿರ್ಮಲಾ ಸೀತಾರಾಮನ್ ಒಂದ್ ಪೈಸೆ ಕೊಡ್ಲಿಲ್ಲ, ಅಮಿತ್ ಶಾ ಅವರು 1 ರೂಪಾಯಿ ಕೊಡ್ಲಿಲ್ಲ. ಈ ತರ KARNATAKAಕ್ಕೆ ಅನ್ಯಾಯ ಮಾಡ್ತಾ ಇರ್ತಕ್ಕಂಥ ಬಿಜೆಪಿ ವೋಟ್ ಕೊಡ್ಬೇಕಾ? ಬಿಜೆಪಿ ವೋಟ್ ಕೊಡ್ಬೇಕಾ? ಕೊಡಬಾರ್ದು. MP ಆಮೇಲೆ ಹೋದ್ ಸಾರಿ ಏನು 2019ರಲ್ಲಿ 25 ಜನ ಬಿಜೆಪಿಯವ್ರನ್ನ ಗೆಲ್ಸ್ಕೊಟ್ರು. 25 ಜನಕ್ಕೆ ಒಬ್ರಾರು ತುಟಿ ಬಿಚ್ಚಿದಾರ? ಇವನು ಯಾರ ಇಲ್ಲಿ ಟಿಕೆಟ್ ಕೊಡ್ಲಿಲ್ವಲ್ಲ, ಇವ್ರು ಯಾರವ? ಪ್ರತಾಪ್ ಸಿಂಹ ಯಾವತ್ತಾರು ಮಾತಾಡಿದಾನ? ಮಾತಾಡಿದನ? ಪ್ರತಾಪ ಸಿಂಹ ಬರೀ ಪ್ರಲಾಪ. ಪ್ರತಾಪ್ ಸಿಂಹ ಅಲ್ಲ, ಪ್ರಲಾಪ. ಸತ್ಯ ಇಲ್ಲ. ನಾವು ಮಾಡಿದಂತ ಕೆಲಸಗಳನ್ನೆಲ್ಲ ನಾನ್ ಮಾಡಿದೆ. ಬೆಂಗಳೂರಿನಲ್ಲಿ ಜಯದೇವ ಹಾಸ್ಪಿಟಲ್ ತಂದವ್ರು ಯಾರು? ಏನಪ್ಪ? ಮಕ್ಕಳ ಮತ್ತು ಆಸ್ಪತ್ರೆ ತಂದವ್ರು, ಮಕ್ಕಳ ಆಸ್ಪತ್ರೆ ತಂದವ್ರು ಯಾರು? Mysuru ಬೆಂಗಳೂರು ಕಾರಿಡಾರ್ ಮಾಡಿದವರು ಯಾರು? ಬೆಂಗಳೂರಿನ ಅಲ್ಲ ಮೈಸೂರಿನ ಡಿಸ್ಟಿಕ್ ಆಸ್ಪತ್ರೆ ಮಾಡಿದವರು ಯಾರು? ಮಾಣೀಸ್ ಕಾಲೇಜ್ ಮಾಡಿದವರು ಯಾರು? ಮಾಣೀಸ್ ಕಾಲೇಜ್ ಹಾಸ್ಟೆಲ್ ಮಾಡಿದವರು ಯಾರು? DC office ಕಟ್ಟಿದವರು ಯಾರು? ನೀನೇನ್ ಮಾಡಿದ್ಯಪ್ಪ? ಏನ್ ಮಾಡಿದ್ದೀರಿ? ಈ ಬಿಜೆಪಿಯವರು ಏನ್ ಮಾಡಿದ್ದಾರೆ? ಏನು ಮಾಡಿಲ್ಲ. ಮಲ್ಲೇಶ, ನೀನು ಜೆಡಿಎಸ್ ನಲ್ಲಿದ್ದೆ. ಜೆಡಿಎಸ್ ಜನತಾದಳ ಜಾತ್ಯತೀತ, ಜಾತ್ಯತೀತ ಜನತಾದಳ ಜಾತ್ಯತೀತ. ಇವತ್ತು ಜಾತ್ಯತೀತ ಉಳಿದಿದ್ಯಾ? ಇದೇ ದೇವೇಗೌಡರು ಹೇಳಿದ್ರು, ನರೇಂದ್ರ ಮೋದಿ ಅವರು ದೇಶದ ಪ್ರಧಾನಮಂತ್ರಿ ಆದ್ರೆ, ಲೋಕಸಭಾ ಚುನಾವಣೆಯಲ್ಲಿ ಹೇಳಿದ್ರು, ಪ್ರಧಾನಮಂತ್ರಿ ಆದ್ರೆ ದೇಶನೇ ಬಿಟ್ಟು ಹೋಗ್ತೀನಿ. ಹೋದ್ರ ನೋಡಿದ್ರಪ್ಪ, ದೇಶನೇ ಬಿಟ್ಟು ಹೋಗ್ಬಿಡ್ತೀನಿ, ನಾನೇನಾದ್ರೂ ಮುಂದಿನ ಜನ್ಮದಲ್ಲಿ ಹುಟ್ಟದಾದ್ರೆ ಮುಸಲ್ಮಾನ ಹುಟ್ತೀನಿ ಅಂತ ಹೇಳುದು. ಇನ್ನು ಮುಂದಿನ ಜನ್ಮ ಬಂದಿಲ್ಲ ಅನ್ನೋ ಕಾಣಿಸುತ್ತೆ ಅವನಿಗೆ. ಮುಸಲ್ಮಾನ ರೀ ದೇವೇಗೌಡ್ರೆ, ಅನುಕೂಲ ಸಿಂಧು ರಾಜಕಾರಣ ಎಲ್ಲಿವರೆಗೆ ಮಾಡಿದ್ರಿ? ಈಗ ಹೇಳ್ತಾರೆ ಮೇಕೆದಾಟುವನ್ನ NDA ಇಂದ ಮಾಡಿಸ್ಬಿಡ್ತೀನಿ. ಇವತ್ತಿಗೆ ಅದು ಮಾಡಿಸ್ಲಿಲ್ಲ.
ಬಿಜೆಪಿ ಇತ್ತಲ್ಲಪ್ಪ, ಯಾಕೆ ಮಾಡಿಸ್ಲಿಲ್ಲ? ಮಿಸ್ಟರ್ ದೇವೇಗೌಡರೇ, ಯಾಕೆ ಮಾಡಿಸ್ಲಿಲ್ಲ? ಅದಕ್ಕೆ ಮಲ್ಲೇಶ ಬಿಟ್ಟು ಬಂದ್ಬಿಟ್ಟಿರೋದು, ಅದಕ್ಕೆ ಬಿಟ್ಟು ಬಂದಿರೋದು, ಅದಕ್ಕೆ ರಾಜೀವ್ ಬಂದಿದ್ದು ಬಿಟ್ಟು ಬಂದಿರೋದು ಅಲ್ವಾ? ನೀವ್ ಹೇಳಿ, ಹೆಣ್ಮಕ್ಳಿಗೆ ಕೂತಿದ್ದೀರಿ, ನಿಮ್ನೆಲ್ಲ ಬಸ್ನಲ್ಲಿ ಫ್ರೀಯಾಗಿ ಕರ್ಕೊಂಡು ಹೋಗ್ತಾ ಇಲ್ವಾ? ಕೈಯೆತ್ತಿ ನೋಡ, ಎಲ್ಲರಿಗೂ ಫ್ರೀ, ನನ್ನ ಹೆಂಡತಿಗೂ ಫ್ರೀ, ರಾಜೀವ್ ಹೆಂಡತಿಗೂ ಫ್ರೀ, ಮಲ್ಲೇಶ್ ಹೆಂಡತಿಗೂ ಫ್ರೀ, ತಾಯಿ ಎಲ್ಲರಿಗೂ ಫ್ರೀ, ಬಿಜೆಪಿಯವ್ರಿಗೂ ಫ್ರೀ. ಯಾರು ಫ್ರೀ ಬರ್ತಾ ಇದ್ದಾರಲ್ಲ MLA, ಇಲ್ಲಿ MLA, ಅವ್ರ ಹೆಂಡತಿಗೂ ಫ್ರೀ, ಎಲ್ಲರಿಗೂ ಫ್ರೀ. KARNATAKAದ 7 ಕೋಟಿ ಮಹಿಳೆಯರಲ್ಲಿ 3.5 ಕೋಟಿ ಮಹಿಳೆಯರಿಗೆ, ವಿದ್ಯಾರ್ಥಿಗಳಿಗೆ ಫ್ರೀಯಾಗಿ ಬಸ್ ಪ್ರಯಾಣ ಮಾಡಬಹುದು. ಆ ದುಡ್ಡೆಲ್ಲ ನಿಮ್ಗೆ ಉಳಿತಾಯ ಆಗತ್ತಾ ಇಲ್ಲ? ಆ ದುಡ್ಡೇ ಉಳಿತಾಯ ಆಗಿ ಬೇರೆ ಭಾಗಗಳಿಗೆಲ್ಲ ಖರ್ಚು ಮಾಡಬಹುದಲ್ವಾ? ಬಿಜೆಪಿ ಅವರು ಯಾವಾಗಾದ್ರು ಮಾಡಿದ್ರ? ನರೇಂದ್ರ ಮೋದಿ ಅವರು ಮಾಡಿದ್ರ? ಮಾಡಿರ್ಲಿಲ್ಲ. ಮನೆ ಮಹಿಳೆಯರು ಮನೆ ಯಜಮಾನಿಗೆ 1 ಕೋಟಿ 17 ಲಕ್ಷ ಮಹಿಳೆಯರಿಗೆ, 1 ಕೋಟಿ 17 ಲಕ್ಷ ಮಹಿಳೆಯರ ಯಜಮಾನರಿಗೆ ತಿಂಗಳಿಗೆ 2,000 ರೂಪಾಯಿ, ತಿಂಗಳಿಗೆ 2,000 ರೂಪಾಯಿ. 1 ಕೋಟಿ 20 ಲಕ್ಷ ಕುಟುಂಬಗಳಿಗೆ ಇವತ್ತು ನಮ್ಮೆಲ್ಲ ಗ್ಯಾರಂಟಿ ಯೋಜನೆಗಳು ಕೂಡ ಸಿಗ್ತಾ ಇದೆ. ಅನ್ನಭಾಗ್ಯ ಮಾಡಿದವರು ಯಾರು? 7 ಕೆಜಿ ಅಕ್ಕಿ ಕೊಡ್ತಿದ್ದೆ. ಬಿಜೆಪಿ ಅವ್ರ ಕಾಲದಲ್ಲಿ 7 ಕೆಜಿ ಅಕ್ಕಿ ಕೊಟ್ರ? 5 ಕೆಜಿ ಇಳಿಸಿದ್ರು. 7 ಕೆಜಿಯಿಂದ 5 ಕೆಜಿ ಇಳಿಸಿದ್ರು. ನಾನು ಅದಕ್ಕೆ ಹೇಳಿದ್ದೆ, ನಾವು ಅಧಿಕಾರಕ್ಕೆ ಬಂದ್ರೆ 5 ಕೆಜಿ ಜೊತೆಗೆ ಇನ್ನ 5 ಕೆಜಿ ಕೊಡ್ತೀವಿ ಅಂತ ಹೇಳಿದ್ರು. ಯಾಕಂತಂದ್ರೆ ಬಡವರು ಕೂಡ 2 ಹೊತ್ತು ಊಟ, 3 ಹೊತ್ತು ಊಟ ಹೊಟ್ಟೆ ತುಂಬ ಮಾಡಬೇಕು, ಯಾರು ಹಸ್ದು ಮಲಗಬಾರ್ದು. KARNATAKA ಹಸಿವು ಮುಕ್ತ ರಾಜ್ಯ ಆಗ್ಬೇಕು, ಯಾರು ಹಸುವಿನಿಂದ ಇರಬಾರ್ದು, ನರಳಬಾರ್ದು. ಅದಕ್ಕೋಸ್ಕರ 10 ಕೆಜಿ ಕೊಡ್ತೀವಿ ಅಂತಂದೆ. ಈ ಬಿಜೆಪಿಯವರು ಸಹಕರಿಸಲಿಲ್ಲ.
ಮಾಡಿಬಿಟ್ರು. ರಾಜಕೀಯ ಮಾಡಿ ನಮಗೆ ಅಕ್ಕಿ ಕೊಡೋದನ್ನ ನಿಲ್ಲಿಸ್ಬಿಟ್ರು. ಅದಕ್ಕೋಸ್ಕರ ಅಕ್ಕಿ ಸಿಕ್ತಿಲ್ಲ ಅಂತೇಳಿ ಪ್ರತಿಯೊಬ್ಬರಿಗೆ ಒಂದು ತಿಂಗಳಿಗೆ 170 ರೂಪಾಯಿ ಕೊಡ್ತಾ ಇದ್ದೀವಿ. ಒಂದ್ ಮನೆಯಲ್ಲಿ ಐದು ಜನ ಇದ್ರೆ ಒಂದು ಕುಟುಂಬದಲ್ಲಿ ಎಷ್ಟು? 850 ರೂಪಾಯಿ, 850 ರೂಪಾಯಿ ಒಂದು ತಿಂಗಳಿಗೆ ಕೊಡ್ತಾ ಇದ್ದೀವಿ, ಒಂದು ತಿಂಗಳಿಗೆ. ಆಮೇಲೆ 200 ಯೂನಿಟ್ ವರೆಗೆ ಫ್ರೀ, 200 ಯೂನಿಟ್ ವರೆಗೆ ಫ್ರೀ ಕರೆಂಟ್. ಯಾರು ಬಿಲ್ ಕೊಟ್ಟಾಗಿಲ್ಲ. ನೀವ್ಯಾರು ಬಿಲ್ ಕಟ್ತಾ ಇದ್ದೀರಾ? ಯಾರು ಬಿಲ್ ಕಟ್ತಾ ಇದ್ದೀರಾ? ಇಲ್ಲ, ಬಿಲ್ ಕಟ್ಟಾಗಿಲ್ಲ. ಆ ದುಡ್ಡು ಉಳಿತಾಯ, ಆ ದುಡ್ಡು ಉಳಿತಾಯ. ಆಮೇಲೆ ಯುವ ನಿಧಿ, ನಾವು ಎಲ್ಲ ಯುವಕ ಯುವತಿಯರಿಗೆ 2 ವರ್ಷಗಳ ಕಾಲ ಭತ್ಯೆ ಕೊಡ್ತೀವಿ, ನಿರುದ್ಯೋಗ ಭತ್ಯೆ ಕೊಡ್ತಾ ಇದ್ದೀವಿ. ತಿಂಗಳು 3,000 ರೂಪಾಯಿ ಪದವೀಧರ ನಿರುದ್ಯೋಗಿಗಳಿಗೆ, ನಿರುದ್ಯೋಗಿ ಡಿಪ್ಲೊಮಾ ಹೋಲ್ಡರ್ಸ್ಗೆ 1,500 ರೂಪಾಯಿ ಕೊಡ್ತೀವಿ 2 ವರ್ಷದಲ್ಲಿ. ಜೊತೆಗೆ ಸ್ಕಿಲ್ ಡೆವಲಪ್ಮೆಂಟ್ ಟ್ರೈನಿಂಗ್ ಕೂಡ. ರಾಜೀವ್ ಅವರು ಭಾರತೀಯ ಜನತಾ ಪಕ್ಷವನ್ನ, ಸುಳ್ಳಿನ ಪಕ್ಷವನ್ನ ಬಿಟ್ಟು ಹೋಗುವಂತೆ ನಾನಿದನ್ನ ಯಾವುದನ್ನು ಕೂಡ ಉತ್ಪ್ರೇಕ್ಷೆಯಿಂದ ಮಾತಾಡಿಲ್ಲ, ಉತ್ಪ್ರೇಕ್ಷೆಯಿಂದ ಮಾತಾಡಿಲ್ಲ. ಬೇಕಾದ್ರೆ ಯಾರು ವೆರಿಫೈ ಮಾಡಬಹುದು. Anybody can verify, even BJP people can verify, JDS people can verify. ಈಗ ಬಿಜೆಪಿ ಜೆಡಿಎಸ್ BJP JDS 3 seat ತಗೊಂಡವ್ರೆ. ದೇವೇಗೌಡ ಅವರ ಅಳಿಯನ್ನ ಮಂಜುನಾಥ್ ಮೊದಲೇ ಕಳಿಸ್ತಾರೆ, ಅಲ್ಲೋಗಿ ನಿಂತ್ಕೊಳ್ಳಪ್ಪ ಬಿಜೆಪಿಲಿ ಸೀಟ್ ಕೊಡಲ್ಲ ಅಂತ. ಈ ರೀತಿಯಾಗಿ KARNATAKAದಲ್ಲಿ ಭಯದಿಂದ ಬಿಜೆಪಿ ಜೆಡಿಎಸ್ ಇಬ್ರು ಭಯದಿಂದ ಒಂದಾಗಿದ್ದಾರೆ. ಇವ್ರನ್ನ ಸೋಲಿಸ್ಬೇಕಾಗಿರೋದು ಯಾರು? ನೀವು. ನೀವು ಸೋಲಿಸ್ತೀರಿ ಅಲ್ವಾ? ಸೋಲಿಸ್ತೀರಿ ಅಲ್ವಾ? ದಯಮಾಡಿ ಸೋಲಿಸಿ. ನಾನು mysuru ಇನವನು, ನ್ಯಾಷನಲ್ ಬಿಲ್ಡಿಂಗ್, ಕೃಷ್ಣರಾಜ ಮಾರುಕಟ್ಟೆ ನಾನು ಇದ್ದಾಗಲೇ ಘೋಷಣೆ ಮಾಡಿದ್ದೆ, ಅದನ್ನೆಲ್ಲ ಏನು ಪುನರ್ನಿರ್ಮಾಣ ಮಾಡ್ತೀವಿ ಅಂತ. ಇವತ್ತವರೆಗೂ ಮಾಡಲಿಲ್ಲ, ಇವತ್ತವರೆಗೂ Manish college hostel science, ಎಂತದು ಕಾಮರ್ಸ್ ಮತ್ತು ಆರ್ಟ್ಸ್, ಆ ಕಾಲೇಜಿನ ಹಾಸ್ಟೆಲ್ ಮಾಡ್ಕೊಡಕ್ ಆಗೋದಿಲ್ಲ. ನಾನು ಈ ವರ್ಷ ಘೋಷಣೆ ಮಾಡಿದ್ದೀನಿ, ಮಾಣೀಸ್ ಕಾಲೇಜಿನಲ್ಲಿ ಇರ್ತಕ್ಕಂಥ ಕಾಮರ್ಸ್ ಮತ್ತೆ ಆರ್ಟ್ಸ್ ನಲ್ಲಿ ಓದ್ತಕ್ಕಂಥ ಎಲ್ಲ ವಿದ್ಯಾರ್ಥಿಗಳಿಗೂ ಹೊಸ, ಆಮೇಲೆ ಸೈನ್ಸ್ ಕಾಲೇಜು ಬಿದ್ದು ಹೋಗ್ತಾ ಇತ್ತು, ಅಲ್ಲಿ ಪಾಠ ಮಾಡ್ತಾ ಇಲ್ಲ. ನಾನು ಹೋಗಿ ನೋಡ್ಕೊ ಬಂದೆ. ಕೂಡಲೇ ಅದನ್ನ ದುರಸ್ತಿ ಮಾಡ್ತೀವಿ ಅಂತೇಳಿ ಬಜೆಟ್ ನಲ್ಲಿ ಘೋಷಣೆ ಮಾಡಿದೆ. ಮತ್ತೆ ಮುಂದುವರಿಸಬೇಕು, ಮತ್ತೆ ಮುಂದುವರಿಸಬೇಕು. ಎಲ್ಲ ಲೂಟಿ, ಬರೀ ಲೂಟಿ. ಬಿಜೆಪಿಯವರು ಅಂದ್ರೆ ಲೂಟಿಕೋರರು, ಬಿಜೆಪಿಯವರು ಅಂದ್ರೆ ಸುಳ್ಳುಕೋರರು, ಸುಳ್ಳು ಹೇಳೋರು ಅಂತ. ನೀವಲ್ಲ, ನೀವು ಬಿಟ್ಬಿಟ್ಟು ಹೋಗ್ಬಿಟ್ಟಿದ್ದೀರಿ, ನೀವು ಬಿಟ್ಬಿಟ್ರಲ್ಲ. ಅದರಿಂದ ನಿಮ್ಮಲ್ಲಿ ಕೈ ಮುಗಿದು ಪ್ರಾರ್ಥನೆ ಮಾಡ್ತೀನಿ. ರಾಜೀವ್ ನಮ್ಮ ಪಕ್ಷಕ್ಕೆ ಬಂದ್ಬಿಟ್ಟಿದ್ದಾರೆ. ವಿಶ್ವರಾಜ್ ಎಚ್ಚೆತ್ತಿದ್ದೀರಿ, ಮೆಜಾರಿಟಿ ಕೊಡ್ತೀರಿ ಅಲ್ವಾ? ಲಕ್ಷ್ಮಣಿಗೆ ಮೆಜಾರಿಟಿ ಕೊಡ್ತೀರಿ ಅಲ್ವಾ? ಒಬ್ಬ ಲಕ್ಷ್ಮಣ್ ಒಬ್ಬ ಬಹಳ ಸಭ್ಯ, ಜ್ಞಾನ, ಈ ದೇಶದ ರಾಜಕೀಯದ ಬಗ್ಗೆ ಜ್ಞಾನ ಇರ್ತಕ್ಕಂಥದ್ದು, ಸಾಮಾಜಿಕವಾಗಿ, ಆರ್ಥಿಕವಾಗಿ, ರಾಜಕೀಯವಾಗಿ ಜ್ಞಾನ ಇರ್ತಕ್ಕಂಥ ವ್ಯಕ್ತಿ. ಅಂತ ವ್ಯಕ್ತಿ ಪಾರ್ಲಿಮೆಂಟ್ ಹೋಗ್ಬೇಕು, ನಿಮ್ಮ ಧ್ವನಿಯಾಗಿ ಕೆಲಸ ಮಾಡಬೇಕು ಪಾರ್ಲಿಮೆಂಟ್ ನಲ್ಲಿ. ಅಲ್ಲಿ ಹೋಗಿ ಸುಮ್ಮನೆ ಕೂದಿ ಬರೋರು ಯಾಕೆ ಓಟ್ ಹಾಕ್ತೀರಿ? ಸುಮ್ಮನೆ ಕೂದಿ ಬರೋರು ಓಟ್ ಹಾಕ್ತೀರಾ? ನಿಮ್ ಪರವಾಗಿ ಮಾತಾಡೋರಿಗಿದ್ದು ನಿಮ್ಮ ಧ್ವನಿಯಾಗಿ ಕೆಲಸ ಮಾಡ್ತಕ್ಕಂಥವ್ರು ಬೇಕಾ? ಇದು ಇವತ್ತು ಚರ್ಚೆ ಆಗ್ಬೇಕಾಗಿರ್ತಕ್ಕಂಥ ವಿಚಾರ. ನಿಮ್ಮ ಧ್ವನಿಯ ಕೆಲಸ ಮಾಡೋದು ಬೇಕಾ? ಅಲ್ಲಿ ಸುಮ್ಮನೆ ಕೂತಿ ಬರೋರು ಬೇಕಾ? ಪಾರ್ಲಿಮೆಂಟ್ ನಲ್ಲಿ ಸುಮ್ಮನೆ ಕೂತಿ ಬರೋರು ಬೇಕಾ? ನಿಮ್ಮ ಧ್ವನಿಯಾಗಿ ನಿಮ್ಮ ಸಮಸ್ಯೆಗಳಿಗೆ ಸ್ಪಂದಿಸ್ತಕ್ಕಂಥ ವ್ಯಕ್ತಿ ಲೋಕಸಭೆಗೆ ಬಂದ್ರೆ ಈ ಸಮಾಜದ ಒಳಿತಾಗ್ಲಿಕ್ಕೆ ಸಾಧ್ಯ ಆಗ್ತದೆ. ಅದಕ್ಕೋಸ್ಕರ ಲಕ್ಷ್ಮಣ್ ಅವರನ್ನ ತಾವೆಲ್ಲರೂ ಕೂಡ ಗೆಲ್ಲಿಸಿ ಕಳಿಸ್ಕೊಡ್ಬೇಕು. ಅದರಿಂದ ನಾನು ಹೆಚ್ಚು ಮಾತನಾಡ್ಲಿಕ್ಕೆ ಹೋಗಲ್ಲ. ಆಮೇಲೆ ನಾನು ಈ ರಾಜ್ಯದ ಮುಖ್ಯಮಂತ್ರಿ ಅಲ್ವಾ? ಈಗ 9-10 ತಿಂಗಳಾಯ್ತು ನಾವು ಬಂದು 5 ಗ್ಯಾರಂಟಿಗಳನ್ನ ಈಡೇರಿಸಿದ್ದೇವೆ. ಲಕ್ಷ್ಮಣ್ ಗೆದ್ರೆ ನಾನೇ ಗೆದ್ದಾಗಿ.
ಲಕ್ಷ್ಮಣ್ ಗೆದ್ರೆ ಸಿದ್ದರಾಮಯ್ಯನೇ ಗೆದ್ದಾಗೆ. ಅದಕ್ಕೋಸ್ಕರ ಲಕ್ಷ್ಮಣ್ ಅವರಿಗೆ ಹಸ್ತದ ಗುರುತಿಗೆ ನೀವೆಲ್ಲ ಓಟ್ ಹಾಕ್ಬೇಕು ಅಂತ ಹೇಳಿ ನಿಮ್ಮಲ್ಲಿ ಮನವಿ ಮಾಡಿ, ಮತ್ತೊಮ್ಮೆ ರಾಜೀವ್ ಮತ್ತು ಅವರ ಎಲ್ಲ ಸ್ನೇಹಿತರುಗಳನ್ನ ಪಕ್ಷಕ್ಕೆ ಬರಮಾಡ್ಕೊಂಡು ನಿಮಗೆಲ್ಲ ನಮಸ್ಕಾರ ಮಾಡಿ.
ಮತ್ತೆ ಮುಂದಿನ ವಾರ್ತೆಗರಿಯಲ್ಲಿ ಭೇಟಿಯಾಗೋಣ. ಶ್ರೀಗರಿ ನಿಮ್ಮ ಮನದಾಳದ ಗರಿ. ನಮಸ್ಕಾರ.
ಶ್ರೀಗರಿ ನಿಮ್ಮ ಮನದಾಳದ ಗರಿ. ಶ್ರೀಗರಿ ನಿಮ್ಮ ಭಾವನೆಗಳ ಗರಿ. ಶ್ರೀಗರಿ ನಾಡಿನ ಹೆಮ್ಮೆಯ ಗರಿ.
ಮನೆ ಮನಗಳ ಗರಿದು ಶ್ರೀಗರಿ, ತನು ಮನ ಧನಗಳ ಗರಿದು ಶ್ರೀಗರಿ, ವಿಶ್ವದ ದೇಶದ ನಾಡಿನ ಗರಿದು ಶ್ರೀಗರಿ. ಶ್ರೀಗರಿ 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 ನಿಮ್ಮ ಮನದಾಳದ ಗರಿ.